ನಮ್ಮ MUDIYANURU CLUSTER ಎಲ್ಲ ಶಿಕ್ಷಕ ವೃತ್ತಿ ಬಾಂಧವರೇ ಹಾಗೂ ಈ ಕ್ಲಸ್ಟರ್ನ ಪುಟಾಣಿ ಮಕ್ಕಳೇ, ಇವತ್ತು ನಾವು ಸೇರಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿಭಾ ಕಾರಂಜಿ ಪ್ರಯುಕ್ತ ಹಾಗೂ ನಾಳೆ ಗೌರಿ ಗಣೇಶ ಮತ್ತು ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಸುರೇಶ್ ಸರ್ ಅವರು ಹಾಗೂ ಶಂಕರಣ್ಣ ಅವರು ತುಂಬಾ ಸವಿಸ್ತಾರವಾಗಿ ಪ್ರತಿಭಾ ಕಾರಂಜಿ ಬಗ್ಗೆ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿಭೆ ಮಕ್ಕಳಲ್ಲಿ ಎಲ್ಲರಲ್ಲೂ ಇರೋ ಅಡಕವಾಗಿರುತ್ತೆ, ಅದನ್ನು ಹೊರತಕ್ಕಂತ ಒಂದು ಒಂದು ಸ್ಪರ್ಧೆನೆ ಪ್ರತಿಭಾ ಕಾರಂಜಿ. ಇದು ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಮ್ಮ ಘನ ಸರ್ಕಾರ ಈ ಒಂದು ಪ್ರತಿಭಾ ಕಾರಂಜಿನ ಆಯೋಜಿಸ್ಕೊಂಡು ಬಂದಿದೆ. ಇದು ಒಂದೇ ಒಳ್ಳೆಯ ಕಾರ್ಯಕ್ರಮ. ಯಾಕೆ ಯಾವುದೇ ಮಗು ಹಿಂದುಳಿಯೋದಕ್ಕೆ ಸಾಧ್ಯವೇ ಇಲ್ಲದಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇದು ಆ ಒಂದು ಯೋಜನೆ ಅಂತ ಹೇಳ್ಬೋದು. ಇದು S D M C
ಮಾತಾಡಿ, ಸಾಕು ಮಾತಾಡಿ.
S D M C ಅವರು ಮತ್ತು ಸಾರ್ವಜನಿಕರಿಗೂ ಸಹ ಇದರ ಬಗ್ಗೆ ಒಂಥರ ಆ ಇದು ಇತ್ತು ಏನೋ ಅರಿವು ಮೂಡಿಸತ್ತೆ, ಅರಿವನ್ನು ಮೂಡಿಸುತ್ತೆ. ಯಾಕಂದ್ರೆ ನಮ್ ಶಾಲೆಯಲ್ಲಿ ಯಾವ ತರ ಮಕ್ಕಳು ಮುಂದುವರಿತಾ ಇದ್ದಾರೆ, ಯಾವ ಪ್ರತಿಭೆಗಳಲ್ಲಿ ನಮ್ಮ ಮಕ್ಕಳು ಆ ಗೆಲ್ತಾ ಇದ್ದಾರೆ, ಯಾವ ತರ ನಮ್ ಟೀಚರ್ಸ್ ಒಂದು ಆಕ್ಟಿವಿಟೀಸ್ ಯಾವ ತರ ಮಕ್ಕಳಲ್ಲಿ ಬೆಳೆಸ್ತಾ ಇದ್ದಾರೆ ಅನ್ನೋ ಒಂದು ಅರಿವನ್ನ ಆ ಪ್ರ ಪೋಷಕರಲ್ಲಿ, ಸಾರ್ವಜನಿಕರಲ್ಲಿ ಗೊತ್ತಾಗತ್ತೆ. ಯಾಕಂದ್ರೆ ಇವತ್ತು ಸರ್ಕಾರಿ ಶಾಲೆ ಮಕ್ಕಳೇನು ಹಿಂದೆ ಎಲ್ಲೂ ಎಲ್ಲೂ ಹಿಂದುಳಿತಾ ಇಲ್ಲ. ಖಾಸಗಿ ಶಾಲೆಯ ಮಕ್ಕಳಿಗಿಂತ ಸರ್ಕಾರಿ ಶಾಲೆ ಮಕ್ಕಳೇ ಮುಂದೆ ಇದ್ದಾರೆ. ಯಾಕಂದ್ರೆ ಅವ್ರಿಗೊಂದು ಧೈರ್ಯ, ಸಾಹಸ ಇರ್ತಕ್ಕಂತ ಒಂದು ಇದು ಸರ್ ಶಾ ಖಾಸಗಿ ಶಾಲೆಗಳಿಗೆ ಮಕ್ಕಳಲ್ಲಿ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ನಮ್ಮ ಪಕ್ಕದ ಮನೆಯಲ್ಲಿ ನಮ್ಮ ಮಕ್ಕಳು, ಇನ್ನು ನಮ್ಮ ಸ್ನೇಹಿತರ ಮಕ್ಕಳನ್ನ ನೋಡ್ತಾ ಇದ್ದೀವಿ. ಇಲ್ಲಿರ್ತಕ್ಕಂತ ಒಂದು ಪ್ರತಿಭೆ ನಮ್ಮ ಮಕ್ಕಳಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯ ಮಕ್ಕಳಿಂದ ಪ್ರತಿಭೆಯನ್ನ ಗುರುತಿಸೋದಕ್ಕೆ ಅಸಾಧ್ಯ ಅಂತ ಹೇಳ್ಬೋದು. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.